Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ರಾಯರ ಅನುಗ್ರಹ ಆಗಿರಬಹುದು ಮತ್ತು ಗುರುವಿನ ಅನುಗ್ರಹ ನಾವು ಯಾವ ರೀತಿಯಲ್ಲಿ ಪಡ್ಕೊಳ್ಬೇಕು ಮತ್ತು ಯಾವ ಒಂದು ಕೆಲಸವನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ನಾಳೆ ನಮಗೆ ಗುರುಪುಷ್ಯಾಮೃತ ಯೋಗ ಬರ್ತಾ ಇದೆ. ಆ ಒಂದು ಶುಭ ಯೋಗದಲ್ಲಿ ನಾವು ಏನೇನೆಲ್ಲ ಕೆಲಸಗಳನ್ನು ಮಾಡಬೇಕು, ಕೆಲಸಗಳನ್ನು ಮಾಡಿದ್ರೆ ನಮಗಿನ ಗುರುವಿನ ಅನುಗ್ರಹ ಅನ್ನುವಂಥದ್ದು ಸಿಗುತ್ತೆ, ಯಾವ ಒಂದು ಅನುಷ್ಠಾನಗಳನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ಚಾನಲ್ನಲ್ಲೇ ನೀವು ಕುಕ್ಕಿಂಗನ್ನು ನೋಡಬಹುದು ಮತ್ತು ದೈವಿಕ ಮಾಹಿತಿಯನ್ನು ತಿಳ್ಕೊಳ್ಬಹುದು ಮತ್ತು ನಿಮಗೆ ಟಿಪ್ಸ್ ಕೂಡ ಸಿಗುತ್ತೆ. ನೆಕ್ಸ್ಟು ನಿಮಗೆ ಎಲ್ಲ ಪ್ರತಿಯೊಂದು ಆಲ್ ಇನ್ ಒನ್ ಅಂತಲೇ ಹೇಳಬಹುದು. ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲವನ್ನು ನೀವು ನೋಡಬಹುದು. ಬನ್ನಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೋಡಿ, ನಾಳೆ ಗುರುಪುಷ್ಯಾಮೃತ ಯೋಗ ಬರ್ತಾ ಇದೆ. ನಮಗೆ ಯಾವ ಒಂದು ಸಮಯಕ್ಕೆ ಆರಂಭವಾಗುತ್ತೆ ಅನ್ನೋದನ್ನು ಕೂಡ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ನೋಡಿ, ಇವತ್ತಿನ ದಿವಸ ನೀವು ಏನೇನೋ ಒಂದು ಅನುಷ್ಠಾನಗಳನ್ನು ಮಾಡ್ಕೊಳ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇರ್ತೀರಿ. ಒಂದು ರಾಯರ ಅನುಗ್ರಹ ಆಗಿರಬಹುದು, ಒಂದು ರಾಯರ ಅನುಷ್ಠಾನ ಆಗಿರಬಹುದು, ಇಲ್ಲಾಂದರೆ ಸಾಯಿಬಾಬಾರ ಅನುಷ್ಠಾನ ಆಗಿರಬಹುದು, ಒಂದು ದತ್ತಾತ್ರೇಯರ ಒಂದು ಅನುಷ್ಠಾನ ಆಗಿರಬಹುದು, ಮತ್ತು ಶ್ರೀಧರ ಸ್ವಾಮಿಗಳ ಒಂದು ಅನುಷ್ಠಾನ ಸಹ ಆಗಿರಬಹುದು. ಗುರು ಅಂತಂದರೆ ಗುರುವಿನ ಅನುಷ್ಠಾನವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಲ್ಲ, ನಾಳೆ ತುಂಬ ಅಂದರೆ ತುಂಬ ಅಮೃತ ಸಿದ್ಧಿಯೋಗ ಕೂಡ ಬರ್ತಾ ಇದೆ. ಗುರು ಪುಷ್ಯಾಮೃತ ಯೋಗ ದಿವಸ ನೀವು ಒಂದು ರಾಘವೇಂದ್ರ ಗುರುವಾರ ಸಹ ಬಂದಿರೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಗುರುವಿನ ಒಂದು ಅನುಗ್ರಹ ನಮಗಿತ್ತು ಅಂತಂದರೆ, ದೊಡ್ಡವ್ರು ಹೇಳಲ್ವಾ, ಮುಂದೆ ಗುರಿ ಇರಬೇಕು, ಹಿಂದೆ ನಮಗೆ ಗುರು ಇರಬೇಕು ಅಂಥೇಳಿ. ಗುರು ನಮ್ಮನ್ನು ಒಳ್ಳೆಯ ಒಂದು ಸನ್ಮಾರ್ಗದಲ್ಲಿ ನಡೆಸ್ತಾನೆ. ಗುರು ನಮಗೆ ಯಾವುದೇ ರೀತಿ ಒಂದು ತೊಂದರೆಗಳಾಗದ ರೀತಿಯಲ್ಲಿ ನಮ್ಮನ್ನು ಒಂದು ನಡೆಸ್ಕೊಂಡು ಹೋಗ್ತಾನೆ ಅಂತಲೇ ಹೇಳಬಹುದು. ಒಂದು ರಾಯರ ಒಂದು ಅನುಷ್ಠಾನವನ್ನು ಮಾಡಬೇಕು, ಇಲ್ಲ ರಾಯರ ಒಂದು ಫೋಟೋಗಳನ್ನು ನಾವು ಮನೆಗೆ ತಂದುಕೊಳ್ಬೇಕು, ರಾಯರ ಒಂದು ವಿಗ್ರಹಗಳನ್ನು ತಂದುಕೊಳ್ಕೋಬೇಕು ಅಂತನೋರು ಕೂಡ ನಾಳೆ ಗುರುವಾರ ಆಗಿದೆ ಮತ್ತು ಗುರು ಪುಷ್ಯಾಮೃತ ಯೋಗ ಕೂಡ ಇದೆ. ನೀವು ಈ ಒಂದು ಸಮಯದಲ್ಲಿ ರಾಯರ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರಬಹುದು, ಮನೆಗೆ ತೆಗೆದುಕೊಂಡು ಬಂದು ಪೂಜೆಯನ್ನು ಸಲ್ಲಿಸಬಹುದು. ನೀವು ಪೂಜೆ ಆಗಿರ್ಬೋದು, ವ್ರತಗಳಾಗಿರ್ಬೋದು ಸ್ಟಾರ್ಟ್ ಮಾಡ್ಬೋದು. ಮತ್ತು ಸಾಯಿಬಾಬಾರ ಒಂದು ನಾವು ಪೂಜೆ ಮಾಡಬೇಕು, ವ್ರತ ಮಾಡಬೇಕಂದ್ರೂ ನಾಳೆ ಕೂಡ ನೀವು ಖಂಡಿತವಾಗ್ಲೂ ಗುರುವಾರ ಇದೆ, ಸಾಯಿಬಾಬಾ ವ್ರತವನ್ನು ಸಹ ನೀವು ಮಾಡಬಹುದು. ಮತ್ತು ದತ್ತಾತ್ರೇಯ ಭವಾನಿಯನ್ನು ತುಂಬ ಜನ ಓದಬೇಕು ಅಂತ ಅಂದ್ಕೊಂಡಿರ್ತೀರಿ, ಇಲ್ಲ ಶುರು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಿ, ಅಂಥವರು ಸಹ ನೀವು ಈ ಒಂದು ಗುರುಪುಷ್ಯಾಮೃತ ಯೋಗ ದಿವಸ ನೀವು ಏನನ್ನೋದನ್ನು ಸ್ಟಾರ್ಟ್ ಮಾಡ್ಕೊಳ್ಬಹುದು. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಈ ಒಂದು ಯೋಗದಲ್ಲಿ ನೀವು ಏನನ್ನಾದ್ರೂ ಸಹ ಮಾಡಬಹುದು. ಗುರುವಿನ ಅನುಗ್ರಹ ಅನ್ನುವಂಥದ್ದು ನಮಗೆ ಸಿಗುತ್ತೆ ಅಂತಲೇ ಹೇಳಬಹುದು. ಇಲ್ಲ ನಾವು ಒಂದು ಇವಾಗ ಒಂದು ಜಮೀನನ್ನು ಬರ್ಸ್ಕೊಳ್ತಾ ಇದ್ದೀವಿ, ಇಲ್ಲ ಒಂದು ಮನೆ ಖರೀದಿಯನ್ನು ಮಾಡ್ತಾ ಇದ್ದೀವಿ, ಒಂದು ಏನೋ ಒಂದು ಮಾತುಕತೆಯನ್ನು ಮಾಡಬೇಕು ಅಂದ್ಕೊಂಡಿದ್ದೀವಿ, ಇಲ್ಲ ಅಂದರೆ ಚಿನ್ನ ಬೆಳ್ಳಿನ ತೆಗೆದುಕೊಂಡು ಬರಬೇಕು ಅಂತ ಇದ್ದೀವಿ ಅಂತನ್ನೋ ಅಂಥವ್ರು ನೀವು ಒಂದು ಇವತ್ತಿನ ದಿವಸ ನೀವು ಖಂಡಿತವಾಗ್ಲೂ ಮನೆಗೆ ತೆಗೆದುಕೊಂಡು ಬರಬಹುದು. ಗುರುವಿನ ಅನುಗ್ರಹ ಅನ್ನೋವಂಥದ್ದು ನಮಗೆ ಸಿಗುತ್ತೆ. ನಮ್ಮ ಕೈನಲ್ಲಿ ನಿಮ್ಮ ಕೈನಲ್ಲಿ ಏನು ಸಾಧ್ಯ ಆಗುತ್ತೋ ನೀವು ಅದನ್ನು ಮನೆಗೆ ತೆಗೆದುಕೊಂಡು ಬರಬಹುದು. ಮತ್ತು ನಿಮ್ಮ ಮನೆಗೆ ಇವಾಗ ಅಕ್ಕಿಯನ್ನು ತಗೊಂಡ್ಕೊಂಡು ಬಂದರೆ ಧನಲಕ್ಷ್ಮಿ ನಮ್ಮ ಮನೆಗೆ ಆಗಮನವಾಗುತ್ತೆ. ಮತ್ತು ನಿಮಗೆ ಏನಾನ ಒಂದು ಮನೆಗೆ ಏನಾನ ಒಂದು ಒಡವೆ ಆಗಿರ್ಬೋದು, ಚಿನ್ನ ಆಗಿರ್ಬೋದು, ಒಂದು ಅಷ್ಟ ಐಶ್ವರ್ಯ ನಮ್ಮ ಮನೆಗೆ ತುಂಬಿ ತುಳುಕುತ್ತೆ ಅಂತಲೇ ಹೇಳಬಹುದು. ಒಂದು ರಾಯರ ಪೂಜೆಯನ್ನು ಸಲ್ಲಿಸಿದರೆ ಗುರುವಿನ ಅನುಗ್ರಹ ಅನ್ನುವಂಥದ್ದು ನಮಗೆ ಸಿಗುತ್ತೆ. ಇದು ಈ ಯೋಗ ಅನ್ನುವಂಥದ್ದು ನಮಗೆ ಇದು ಕೊನೆಯ ಒಂದು ವರ್ಷದ ಕೊನೆಯ ಒಂದು ನಮಗೆ ಗುರು ಪುಷ್ಯಾಮೃತ ಯೋಗ ಅಂತಲೇ ಹೇಳಬಹುದು. ನೋಡಿ, ಇವತ್ತಿನ ಈ ದಿವಸ ನೀವು ಚಿನ್ನ ಬೆಳ್ಳಿನೂ ಸಹ ನೀವು ತೆಗೆದುಕೊಂಡು ಬರಬಹುದು ಮನೆಗೆ. ಇವಾಗ ಯಾವ ಟೈಮಿಂಗಿಂದ ನಮಗೆ ಗುರು ಪುಷ್ಯಾಮೃತ ಯೋಗ ಅನ್ನೋವಂಥದ್ದು ಶುರುವಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಮಗೆ 20ನೇ ತಾರೀಕು 2:20ಕ್ಕೆ ಪುಷ್ಯಾಮೃತ ಯೋಗ ಅಂದು ಗುರು ಪುಷ್ಯಾಮೃತ ಯೋಗ ಅನ್ನೋಂಥದ್ದು ಶುರುವಾಗುತ್ತೆ. ನಮಗೆ ಇದು ಕೊನೆ ಆಗುವಂಥದ್ದು ಯಾವಾಗಂದರೆ ಗುರುವಾರ ಮಧ್ಯಾಹ್ನ 3:30ಕ್ಕೆ ಈ ಒಂದು ಗುರು ಪುಷ್ಯಾಮೃತ ಯೋಗ ಅನ್ನೋವಂಥದ್ದು ಕೊನೆಗೊಳ್ಳುತ್ತೆ. ನಿಮಗೆ ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಬಹುದು. ಮತ್ತು ನೀವು ಬುಧವಾರ ದಿವಸನೇ ನಾವೇನೋ ಫೋಟೋನ ತಂದು ನಾವು ಗುರುವಾರ ಪೂಜೆ ಮಾಡ್ಕೊಳ್ತೀವಿ ಅಂದರೆ ಮಧ್ಯಾಹ್ನ 2:20 ಮೇಲೆ ನಿಮಗೆ ಖಂಡಿತವಾಗ್ಲೂ ನಿಮಗೆ ಗುರು ಪುಷ್ಯಾಮೃತ ಯೋಗ ಅನ್ನುವಂಥದ್ದು ಶುರುವಾಗುತ್ತೆ. ಆವಾಗ ನೀವು ತಂದು ಗುರುವಾರ ದಿನ ಒಂದು ರಾಯರಿಗಾಗಿರ್ಬೋದು, ಸಾಯಿನಾಥಗಾಗಿರಬಹುದು, ನೀವು ಏನೇ ಒಂದು ತೆಗೆದುಕೊಂಡು ಬಂದರೂ ಕೂಡ ನೀವು ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳಬಹುದು. ನೋಡಿ, ನಾನು ಇದನ್ನು ಈ ಗುರು ಪುಷ್ಯಾಮೃತ ಯೋಗನ ಪಾಲಿಸ್ಕೊಂಡು ಬಂದಿದ್ದೀವಿ. ನಮ್ಮ ಕೈನಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಳ್ಳೆಯದನ್ನು ಮಾಡೋದ್ರಿಂದ ದೇವರು ನಮಗೆ ಗುರುವಿನ ಅನುಗ್ರಹ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಮನುಷ್ಯನಿಗೆ ಗುರುವಿನ ಅನುಗ್ರಹ ತುಂಬಾ ಬೇಕಾಗುತ್ತೆ. ಗುರುವಿಲ್ಲ ಅಂತಂದರೆ ನಮ್ಮದು ಜೀವನಕ್ಕೆ ಒಂದು ಅರ್ಥನೇ ಇರೋದಿಲ್ಲ ಅಂತಲೇ ಹೇಳಬಹುದು. ನೋಡಿ, ನಾನು ಕೊಟ್ಟಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Swathi Ganga Kannada YouTube ಚಾನಲ್ನೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ರಾಯರ ಅನುಗ್ರಹ ನಿಮಗೆ ಸಿಗಲಿ. ಮತ್ತು ಸಾಯಿನಾಥ, ನೀವು ಯಾವ ಒಂದು ಗುರುವಿನನ್ನು ಆರಾಧನೆಯನ್ನು ಮಾಡ್ತೀರೋ ಅವರ ಅನುಗ್ರಹ ನಿಮಗೆ ಸಿಗಲಿ ಅಂಥೇಳಿ ನಾನು ಇಷ್ಟಪಟ್ಟು ಪೂಜೆ ಮಾಡೋ ದೇವರಲ್ಲಿ ಕೇಳ್ಕೊಳ್ತೀನಿ. ನಮಸ್ತೆ.